ಕಬ್ಬಿಗೆ ದರ ನಿಗದಿಗೆ ಆಗ್ರಹಿಸಿ ಅನ್ನದಾತರ ಕಿಚ್ಚು ಹೆಚ್ಚಾಗಿದೆ. ಬೆಳಗಾವಿ, ಬಾಗಲಕೋಟೆ, ವಿಜಯಪುರ, ಉತ್ತರ ಕನ್ನಡದಲ್ಲಿ ಪ್ರತಿಭಟನೆಗಳು ಜೋರಾಗಿವೆ. ಹೋರಾಟಕ್ಕೆ ಕನ್ನಡ ಹಾಗೂ ವಿದ್ಯಾರ್ಥಿ ಸಂಘಟನೆಗಳು ಕೂಡ ಬೆಂಬಲ ಸೂಚಿಸಿವೆ. ಹುಕ್ಕೇರಿ ಪಟ್ಟಣದಲ್ಲಿ ಸಾವಿರಾರು ರೈತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಹುಕ್ಕೇರಿ ಪಟ್ಟಣ ಬಂದ್ ಮಾಡಿ ಬೃಹತ್ ಹೋರಾಟ ನಡೆಸಿದ್ದಾರೆ. ಕೋರ್ಟ್ ಕಲಾಪ ಬಹಿಷ್ಕರಿಸಿ ರೈತರಿಗೆ ವಕೀಲರು ಕೂಡ ತಮ್ಮ ಬೆಂಬಲ ಸೂಚಿಸಿದ್ದಾರೆ. ಸರ್ಕಾರದ ವಿರುದ್ಧ ರೈತರು ಸಮರ ಸಾರಿದ್ದಾರೆ. ಕಬ್ಬಿಗೆ ದರ ನಿಗದಿಗೆ ಆಗ್ರಹಿಸಿ ಅನ್ನದಾತರು ಹೋರಾಟದ ಕಹಳೆ ಮೊಳಗಿಸಿದ್ದಾರೆ. ಬೆಳಗಾವಿ, ಬಾಗಲಕೋಟೆ, ವಿಜಯಪುರ ಮತ್ತು ಉತ್ತರ ಕನ್ನಡದಲ್ಲೂ ಕೂಡ ಪ್ರತಿಭಟನೆ ನಡೀತಾ ಇದ್ದು, ಹೋರಾಟಕ್ಕೆ ಕನ್ನಡ ಸಂಘಟನೆಗಳು, ವಿದ್ಯಾರ್ಥಿ ಸಂಘಟನೆಗಳು ಬೆಂಬಲ ಕೊಟ್ಟಿವೆ. ಈಗ ವಕೀಲರ ಸಂಘ ಕೂಡ ಬೆಂಬಲ ಸೂಚಿಸಿದೆ. ಹುಕ್ಕೇರಿ ಪಟ್ಟಣದಲ್ಲಿ ಸಾವಿರಾರು ರೈತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ.
ಉತ್ತರ ಕರ್ನಾಟಕದಲ್ಲಿ ಕಬ್ಬಿಗೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕಂತ ತಿಳ್ಕೊಂಡು ಇವತ್ತಿನ ದಿವಸ ಬಹಳಷ್ಟು ಪ್ರತಿಭಟನೆಗಳು ನಡೀತಾ ಇರುವಂಥದ್ದು. ಇದರ ಮಧ್ಯೆ ಬಾಗಲಕೋಟೆ ಜಿಲ್ಲೆಯಲ್ಲೂ ಕೂಡ 13 ಫ್ಯಾಕ್ಟರಿಗಳಿದ್ದು ಈಗಾಗಲೇ ಏನಂತಂದ್ರೆ ಕಳೆದ 2-3 ದಿನಗಳಿಂದ ಪ್ರತಿಭಟನೆ ನಡೀತಾ ಇರುವಂಥದ್ದು ನಾವು ದೃಶ್ಯದಲ್ಲೂ ಕೂಡ ನೋಡ್ತಾ ಇದ್ದೇವೆ. ಏನು ಬಾಗಲಕೋಟೆಯ ಜಿಲ್ಲಾಡಳಿತ ಭವನದ ಮುಂದೆ ಇರ್ತಕ್ಕಂಥ ಬಹುತೇಕ ರೈತರು ಈಗಾಗಲೇ ಪ್ರತಿಭಟನೆಯನ್ನು ಮಾಡಲಿಕ್ಕೆ ಮುಂದಾಗಿರುವಂಥದ್ದು. ಸಾಕಷ್ಟು ರೈತರು ಕೂಡ ಜಮಾವಣೆ ಆಗೋದ್ರ ಮೂಲಕ ಈಗಾಗಲೇ ಭಾರತೀಯ ಕಿಸಾನ್ ಸಂಘದ ಮೂಲಕ ಪ್ರತಿಭಟನೆಗೆ ಇಳಿದಿರುವಂಥದ್ದು. ಪ್ರಮುಖವಾಗಿ ಏನಂತಂದ್ರೆ FRP ದರವನ್ನು ಕೊಡೋದ್ರ ಜೊತೆ ಜೊತೆಗೆ ಅಂದ್ರೆ ರೈತರ ಸಮಸ್ಯೆಗಳನ್ನ ಕೇಳಬೇಕು, ಹಿಂಬಾಕಿಯನ್ನು ಕೊಡಬೇಕು ಮತ್ತು ಅದ್ರ ಜೊತೆ ಜೊತೆಗೆ ಏನಂತಂದ್ರೆ ಆ ಒಂದು ಪ್ರಮುಖವಾದಂಥ ಸೂಕ್ತವಾದಂಥ ಬೆಲೆಯನ್ನು ನಿಗದಿ ಮಾಡಬೇಕು ಅನ್ನುವಂಥ ಇಟ್ಕೊಂಡು ಇವತ್ತಿನ ದಿವಸ ಇಲ್ಲಿ ರೈತರು ಪ್ರತಿಭಟನೆಯನ್ನು ಮಾಡ್ತಾ ಇರುವಂಥದ್ದು. ನಮ್ಮ ಜೊತೆ ಮಾತನಾಡಲಿಕ್ಕೆ ಈಗ ರೈತರು ಇರುವಂಥದ್ದು, ಮುಖಂಡರು ಇರುವಂಥದ್ದು, ಏನಂತ ಹೇಳ್ತಾರೆ ನೋಡಿ ಸರ್. ಇವತ್ತಿನ ದಿವಸ ಪ್ರತಿಭಟನೆ ಮಾಡಬೇಕು ತಮ್ಮ ಉದ್ದೇಶ ಏನಾಗಿರುವಂಥದ್ದು?
ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ನಮ್ಮ ಕಬ್ಬು ಬೆಳೆಗಾರರು ಏನು ನಮ್ಮ ಕಬ್ಬು ಕಟಾವು ಸೀಸನ್ ಬರ್ತೈತಿಲ್ಲ, ಆ ಸಂದರ್ಭದೊಳಗೆ ನಮ್ಮ ಒಂದು ಕಬ್ಬಿಗೆ ಬೆಲೆ ಹೆಂಗೆ ತಗೋಬೇಕಾಗೈತೆ ಅಂದ್ರೆ ಹೋರಾಟ ಮಾಡಿ ತಗೋದಾಗೈತೆ. ನಾವ್ಯಾಕ್ರಿ ಜನಪ್ರತಿನಿಧಿಗಳನ್ನ ಆರಿಸಿ ಕಳಿಸ್ಬೇಕು, MLA MPಗಳನ್ನ? ಅವ್ರು ಮಾಡೋ ಕರ್ತವ್ಯ ಇದೆ. ನಾವು ಎಲ್ಲ ಮನೆ ಕೆಲಸ ಬಿಟ್ಟು ಬಂದು ನಿಂದ್ರುವಂಥದ್ದಲ್ಲ ನಮ್ದು. ಯಾಕಂದ್ರೆ ನಾವು ರೈತರು 108 ಕೆಲಸ ಇರ್ತಾವೆ ಮನ್ಯಾಗ, ಎಲ್ಲ ದೇಶದ ಜಗತ್ತಿನ ಜನರಿಗೆ ಅನ್ನ ನೀಡ್ಬೇಕು ನಾವು. ಅದನ್ನ ಬಿಟ್ಟು ನಾವೇ ಪ್ರತಿ ವರ್ಷ ಬಂದು ಹೋರಾಟ ಮಾಡೋದು ಯಾವ ನ್ಯಾಯ ಹೇಳ್ರಿ? ಡೈರೆಕ್ಟಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಡೈರೆಕ್ಟ್ ತಾಕತ್ತಿರ್ತೈತಿ, ಎಲ್ಲ ಫ್ಯಾಕ್ಟ್ರಿ ಮಾಲಕರುಗಳಿಗೆ ನಿರ್ದೇಶನ ನೀಡುವಂಥದ್ದು. ಅವರ ಕುತ್ಕೊಂಡು ಇವತ್ತು ನಮ್ಮ ರೈತರ ಸಹಕಾರಿ ಸಂಘಗಳ ಫ್ಯಾಕ್ಟ್ರಿಗಳನ್ನು ಸಹ ಪೈಪೋಟಿ ನಡೆಸಿ ಅವನು ಬಂದ್ ಮಾಡುವಂಥ ಪರಿಸ್ಥಿತಿಯನ್ನು ಯಾರು ತಂದಾರಂದ್ರೆ ಈ ಖಾಸಗಿ ಸಕ್ಕರೆ ಕಾರ್ಖಾನೆ ಮಾಲೀಕರು.
ಸರ್, ಈಗ ಮುಖ್ಯವಾಗಿ ನಿಮ್ಗೆ ಏನು ಬೇಡಿಕೆ ಎಷ್ಟೈತಿ, ಎಷ್ಟಾಗಬೇಕು ಅನ್ನೋದು?
ಸರ್, ನಮ್ಮ ಬೇಡಿಕೆ ಇವತ್ತು 42 ರೂಪಾಯಿ ಕಿಲೋಕ್ಕೆ ಸಕ್ಕರೆ ಮರಾಕತೈತಿ. ಅದಕ್ಕೆ ನಮ್ದು ಏನಂದ್ರೆ 4200 ಒಂದು ಟನ್ನಿಗೆ ಇವ್ರು ಏನು ಕೊಡ್ಬೇಕಂದ್ರೆ ಕಬ್ಬಿಂದ ಕೊಡ್ಬೇಕು. ಅದರ ಜೊತೆ ಉಪ ಉತ್ಪನ್ನಗಳಿಂದ ಬರ್ತಕ್ಕಂಥ ಲಾಭಾಂಶವನ್ನು ಇವತ್ತು ಸರ್ಕಾರ ಘೋಷಣೆ ಮಾಡಬೇಕು, ಅದನ್ನೂ ಸಹ ನೀಡಬೇಕು. ಮತ್ತು ನಮ್ಮ ಹೋರಾಟ ಲಿಖಿತವಾಗಿ ಬರೆದು ಕೊಟ್ಟಾಗ ಮಾತ್ರ ನಿಂದಿರ್ತೈತಿ. ಇಲ್ಲಿಲ್ಲ ಅಂದ್ರೆ ಈ ಹೋರಾಟ ಯಾವ ರೀತಿ ತಲುಪ್ತೈತೆ ಅಂದ್ರೆ, ಈ ರಾಷ್ಟ್ರೀಯ ಹೆದ್ದಾರಿ ಗದ್ದನಕೇರಿದು ಮತ್ತು ರಾಜ್ಯ ಹೆದ್ದಾರಿಗಳನ್ನು ತಡೆದು ಅಷ್ಟಲ್ಲದೆ ಅನಿರ್ದಿಷ್ಟ ಉಪವಾಸವನ್ನು ಸಹ ನಾವೆಲ್ಲರೂ ಮಾಡಕ್ಕೆ ನಿಂತೀವಿ. ಇದು ಇರ್ಲಿಕ್ಕಂದ್ರೆ ಈ ಸರ್ಕಾರ ಏನಾದರೂ ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ಇವತ್ತು ಸಾಯಂಕಾಲದೊಳಗಾಗಿ 4200 ಒಂದು ಟನ್ನಿಗೆ ಕಬ್ಬಿಗೆ ನಿಗದಿ ಮಾಡಿ ಇವತ್ತು ಲಿಖಿತವಾಗಿ ಬರೆದು ಕೊಟ್ಟರೆ ಮಾತ್ರ ನಮ್ಮ ಹೋರಾಟ ನಿಲ್ತೈತಿ. ಇಲ್ಲಿಕ್ಕಂದ್ರೆ ಸದಾ ಕಾಲ ಇರ್ತೈತಿ. ನೋಡ್ರಿ, ಬರೀ ಇವತ್ತು ಇಲ್ಲಿ ಕನಿಷ್ಠ ಒಂದು 200 ಜನ ಬಂದಿದ್ದೇವೆ ನಾವು. ನಮ್ಮ ಭಾರತೀಯ ಕಿಸಾನ್ ಸಂಘ, ರೈತ ಸಂಘಟನೆಗಳ ಮನಸ್ಸು ಮಾಡಿದರೆ ಇಡೀ ಲಕ್ಷಾಂತರ ಜನರನ್ನ ಈ ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕುವಂಥ ತಾಕತ್ತು ನಮ್ಮ ರೈತ ಸಂಘಟನೆಗಳು ಇದೆ ಅಂತಕ್ಕಂಥ ಮಾತನ್ನು ನಾನು ಹೇಳಕ್ಕೆ ಇಚ್ಛಪಡ್ತಾ ಇದ್ದೀನಿ.
ನಮ್ಮ ರೈತರದ ಇದೊಂದು ದುರ್ದೈವ ಅನ್ನೋದು. ಯಾಕಂದ್ರೆ ಈ ಜಿಲ್ಲಾಡಳಿತಕ್ಕೆ ಕಣ್ಣ ಮೂಗ ಬಾಯಿ ಇಲ್ಲ, ಇದಕ್ಕೆ ಯಾರು ನಿಷ್ಕ್ರಿಯಗೊಂಡೈತಿ ಇದು ಜಿಲ್ಲಾಡಳಿತ ಮತ್ತು ಸರ್ಕಾರ. ಅದ್ರಾಗ ಕೃಷಿ ಮಂತ್ರಿ ಅದಾನ ಅವ ಶಿವಾನಂದ ಪಾಟೀಲ, ಅವ ಸಕ್ಕರೆ ಸಚಿವ ಅದಾನ. ಸಕ್ಕರೆ ಸಚಿವ ನಾಲಾಯಕ ಸಚಿವ ಅವ. ಒಂದು ತಿಂಗಳದಿಂದ ಹೋರಾಟ ನಿಮ್ದು ಗೊತ್ತೈತಿ ಮಾಧ್ಯಮ ಮಿತ್ರರಿಗೆ, ಒಂದು ದೀಡ್ ತಿಂಗಳದಿಂದ ಹೋರಾಟ ನಡೆದೈತಿ. ಕಾರ್ಖಾನೆಯನ್ನು ಚಾಲೂ ಮಾಡುವ ಹೊತ್ನ್ಯಾಗ ರೇಟವನ್ನ ನಿಗದಿ ಮಾಡ್ತೇವೆ ಅಂತೇಳಿ ಕೇಸಿಂದ ಭರವಸೆ ಕೊಟ್ಟಿತ್ತು ಜಿಲ್ಲಾಡಳಿತ. ಭರವಸೆ ಕೊಟ್ಟಿದ್ದ ಕಾರ್ಖಾನೆ ಚಾಲೂ ಆಗುವ ಹೊತ್ನ್ಯಾಗ ರೈತರ ಕರೆಸಿ ಕೇಸಿಂದ ನಿಗದಿ ಮಾಡಿ ಚಾಲೂ ಮಾಡಬೇಕಾಗಿತ್ತು. ಈಗ ನಿಗದಿ ಮಾಡ್ಲಾರ್ದ ಕಾರ್ಖಾನೆಗಳು ಚಾಲು ಆಗ್ಯಾವ.
ಬಾಗಲಕೋಟೆಯಿಂದ ಕ್ಯಾಮರಾಮನ್ ಮಂಜುನಾಥ್ ಕರ್ಗಲ್ ಜೊತೆ ಮಲ್ಲಿಕಾರ್ಜುನ ಮನೆ, ಏಷ್ಯಾನೆಟ್.
ಇದು Asianet news network ಪ್ರಸ್ತುತಿ.